Audio Jungle. Audio Jungle.
ಡಿಸೆಂಬರ್ ಹದಿನಾರರಂದು ಬೆಳಗಾವಿಯಲ್ಲಿ ಮಾದಿಗ ಸಮಾಜದ ಬೃಹತ್ ಸಮಾವೇಶ, ಬಸವರಾಜ ಸನದಿ ಹೇಳಿಕೆ. ಡಿಸೆಂಬರ್ ಹದಿನಾರರಂದು ಒಳ ಮೀಸಲಾತಿಗಾಗಿ ಬೆಳಗಾವಿಯ ಶಾಲಿನಿ ಗಾರ್ಡನ್ನಲ್ಲಿ ಹಕ್ಕೊತ್ತಾಯ ಬೃಹತ್ ಸಮಾವೇಶ, ಬಸವರಾಜ ಸನದಿ. ಕುಡಚಿ ಮತಕ್ಷೇತ್ರದ ಶಾಸಕರ ಮನೆಗೆ ತಮಟೆ ಚಳುವಳಿಗೆ ಹೋಗಲು ಪರವಾನಿಗೆ ನೀಡಿದ ಹಾರೂಗೇರಿ ಪೊಲೀಸ್ ಠಾಣಾ ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಗುಡುಗಿದ ಬಸವರಾಜ ಸನದಿ. ಹೌದು, ಬೆಳಗಾವಿಯಲ್ಲಿ ಜರುಗ್ತಾ ಇರುವ ಚಳಿಗಾಲದ ಅಧಿವೇಶನದಲ್ಲಿ ಮಾದಿಗ ಸಮಗಾರ ಮಚಗಾರ ಡೋಹರ ಡಕ್ಕಲಿಗ ಜಾತಿ ಹಾಗೂ ಉಪಜಾತಿಗಳಿಗೆ ಒಳ ಮೀಸಲಾತಿ ಹಕ್ಕು ಸಮಾವೇಶವನ್ನ ಇದೇ ಡಿಸೆಂಬರ್ ಹದಿನಾರರಂದು ಬೆಳಗಾವಿಯ ಶಾಲಿನಿ ಗಾರ್ಡನ್ನಲ್ಲಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಬೆಳಗಾವಿ ಜಿಲ್ಲಾ ಸಹ ಸಂಚಾಲಕ ಬಸವರಾಜ ಸನದಿ ಅವರು ಹೇಳಿದರು. ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಸುಟ್ಟಟ್ಟಿ ಗ್ರಾಮದ ರಾಣಿ ಚೆನ್ನಮ್ಮ ಅಲ್ಪಸಂಖ್ಯಾತರ ಹಿಂದುಳಿದ ವರ್ಗಗಳ ಸಹಕಾರ ಸಂಘದ ಕಾರ್ಯಾಲಯದಲ್ಲಿ ಇದೇ ಡಿಸೆಂಬರ್ ಹದಿನಾಲ್ಕರಂದು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಬಸವರಾಜ ಸನದಿ, ಮಂಜು ವೀರಣಗಿ, ಪರಶುರಾಮ ದಾವಣೆ, ಕುಮಾರ ಹಲಕಲ್, ನಾಣಪ್ಪ ಹೆಗಡೆ, ಅಣ್ಣಸಾಬ ಕರುಣೆ, ಮಾರುತಿ ಅಳಗವಾಡಿ, ರಾಜು ಕೆಳಗಡೆ, ಸಂಗಪ್ಪ ನಡುವಿನಮನಿ, ರವಿ ದೇವರಮನಿ, ದಶರಥ ಕರುಣೆ, ರಮೇಶ ವಳಲ್ಕಲೆ, ಬಸವರಾಜ ನಡುವಿನಮನಿ, ಪರಶುರಾಮ್ ಮಾಂಗ, ಪ್ರಭು ಸನದಿ ಇತರರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಒಕ್ಕೂಟ ಕರ್ನಾಟಕ ಇವರ ಸಂಯುಕ್ತದಲ್ಲಿ ಮಾದಿಗ ಒಳ ಮೀಸಲಾತಿ ಜಾರಿ ಮಾಡಿ ಎಂದು ಆ, ಹೋರಾಟ ಮಾಡ್ತಾ ಇದ್ವಿ. ಈ ನಮ್ಮ ಕುಡಚಿ ಮತಕ್ಷೇತ್ರದ ಪ್ರೆಸ್ ಮೀಟನ್ನು ಕರೆದಂಥ ಪ್ರೆಸ್ ಮೀಟ್ ಕರೆದಿವಿ. ಎಲ್ಲ ಪತ್ರಕರ್ತರಿಗೆ ಸ್ವಾಗತ ಕೋರಿ ಹಾಗೂ ನಮ್ಮ ಸಮಾಜದ ಕುಲ ಬಾಂಧವರಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ ಪ್ರೆಸ್ ಮೀಟನ್ನು ಸ್ಟಾರ್ಟ್ ಮಾಡ್ಕೊಂಡು ವಿನಂತಿಸುತ್ತೇನೆ.
ತಡ್ರಿ ಮೋಶಿನವ್ರ, ಮೋಶಿನವ್ರ ತಡ್ರಿ, ಹೋಗ್ಬಿಡ್ರಿ.
ನಾನು ಹಿಡಿದ ಬಂದ್ ಬಂದ್.
ಕೆಂಪರೆಡ್ಡಿ ಕುಮಾರ, ಕುಮಾರ ಇನ್ನೊಬ್ರ ಹೆಸರು ಹೇಳ.
ಹಾಂ, ಎಲ್ಲಿದೆ?
ನಿಮ್ ಊರಾಗ ನೀರು ಕಳ್ಸಲ್ಲ.
ಕೆಂಪಾಟಿ ರೀ. ಕೆಂಪಾಟಿ ಒಳಗೆ
ಏ ನೀರ್ ನೀರ್ ತೊಗೊಂಬಂದಾರ.
ಯಾರು?
ಹ್ಮ್, ಅದನ್ನ ಕೊಟ್ಟು ಕಳ್ಸ.
ಹನುಮಂತ ಮಾದರ್.
ಹಾ, ಕಳ್ಸಲ್ಲ, ಲಘು ಕಳ್ಸ್ರಿ. ಹೊಂಟಾರಿ ಅವರು.
ಕುಂದಾಪುರ. ಕುಂದಾಪುರ ಸಿದ್ದು ಮಾಂಗ್ರೆ.
ಏ ಇವ್ ಹೇಳ ಅರುಣ್ಗ.
ಹಾಂ, ಸಿದ್ದು ರೀ, ಸ ಅರುಣ್.
ಅರುಣ.
ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಾವಿ ಸುವರ್ಣಸೌಧದ ಎದುರಿಗೆ ಮಾಲಿನಿ ಗಾರ್ಡನ್ನಲ್ಲಿ ನಮ್ಮ ಒಂದು ಬೃಹತ್ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಸಮಾವೇಶದ ಉದ್ದೇಶ ಅಂದ್ರೆ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಮ್ಮ ಜನಸಂಖ್ಯೆಗೆ ಅದು ಅನುಗುಣವಾಗಿ ನಾವು ನಮ್ಮ ಮೀಸಲಾತಿಯನ್ನು ಕೇಳ್ತಾ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಕ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಮಾನ್ಯ ಎ ಜೆ ಸದಾಶಿವ ಆಯೋಗವು ಯಾವ ಜಾತಿಗೆ ಮೀಸಲಾತಿಯಲ್ಲಿ ಇರುವ ಬರುವಂಥ ಒಂದು ನೂರ ಒಂದು ಜಾತಿಗಳಿಗೆ ಯಾವ ಜಾತಿಗೆ ಎಷ್ಟೆಷ್ಟು ಅವರ ಆ ಜನ ಗಣತಿಯ ಆಧಾರದ ಮೇಲೆ ತಮ್ಮ ಆದೇಶವನ್ನು ಕಳಿಸಿದರು. ಆದರೆ ಮುಂದೆ ಬರಬರುತ್ತಾ ನಮ್ಮ ಸರ್ಕಾರಗಳು ಅದನ್ನೇ ತಮ್ಮ ಗಣನೆಗೆ ತಗೊಳ್ಳಾರದೆ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವ ಸರ್ಕಾರಗಳು ಅದನ್ನು ಮನ್ನಣೆ ಮಾಡದೆ ಹಾಗೆ ಮೀನಾಮೇಷವನ್ನು ಮಾಡುತ್ತಾ ಮುಂದೆ ಹಾಕಿದರು. ಆದರೆ ಒಂದು ನಮ್ಮದು ಸುದೈವ ಅಂದ್ರೆ ಸನ್ಮಾನ್ಯ ಬೊಮ್ಮಾಯಿ ಸರ್ಕಾರ ಬಂದಾಗ ಅದನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿದಾಗ ನಮ್ಮ ಜನಾಂಗಕ್ಕೆ ಬಹಳ ಸಂತೋಷ ಆಯಿತು. ಆದರೆ ಅಲ್ಲಿ ಕೂಡ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಅದನ್ನು ಸರ್ವೋಚ್ಚ ನ್ಯಾಯಾಲಯಕ್ಕೆ ಕಳಿಸುವಂಥ ಒಂದು ಪ್ರಸಂಗ ಬಂದಾಗ ಸರ್ವೋಚ್ಚ ನ್ಯಾಯಾಲಯದ ಕೂಡ ಒಂದು ಎರಡು ಮೂರು ವರ್ಷಗಟ್ಟಲೆ ಅದು ನಡೀತು. ಹಾಗೆ ನಡೆದಾಗ ಒಂದು ನಮ್ಮ ಸುದೈವ ಅಂದ್ರೆ ಆಯಾ ರಾಜ್ಯಗಳಿಗೆ ಆ ಅವರ ಜಾತಿಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಆದೇಶವನ್ನು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಕ್ಷಣವಾಗಿ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ನಾವು ಸರ್ಕಾರ ಒಪ್ಪಿಕೊಂಡರೂ ಕೂಡ ಇಲ್ಲಿಯವರೆಗೆ ಕಳೆದ ನಾಲ್ಕು ವರ್ಷಗಳ ನಾಲ್ಕು ತಿಂಗಳಿಂದ ಇನ್ನೂವರೆಗೆ ನಮಗೆ ಅದರ ಒಂದು ನ್ಯಾಯವನ್ನು ಇನ್ನೂವರೆಗೆ ಕೊಟ್ಟಿಲ್ಲ. ಸಿದ್ದರಾಮಯ್ಯ ಸರ್ಕಾರದವರಿಗೆ ಸರ್ಕಾರಕ್ಕೆ ಸಾಕಷ್ಟು ಸಲ ನಾವು ಮನವಿ ಮಾಡಿದ್ವಿ, ಆದರೂ ಅವರು ಕೊಡಲಿಲ್ಲ. ಅದಕ್ಕೆ ಈಗ ಅವರು ಮೂರು ತಿಂಗಳು ಕೊಡ್ತೀವಿ, ಮೂರು ತಿಂಗಳ ಮಾಡ್ತೀವಿ ಅನ್ನುವಂಥ ಮತ್ತೊಂದು ಆಯೋಗ ನೇಮಿಸಿದರು. ಇದಕ್ಕೆ ಆಯೋಗ ನೇಮಿಸುವಂಥ ಸಂ ಪ್ರಮೇಯ ಇದ್ದಿಲ್ಲ. ಯಾಕೆ ಸುಪ್ರೀಂ ಕೋರ್ಟ್ನಲ್ಲಿ ಏಳು ಜನ ನ್ಯಾಯಾಧೀಶರು ಮಂಡನೆ ಮಾಡಿ ಅದನ್ನು ಪಾಸ್ ಮಾಡಿದಂಥ ಒಂದು ಆದೇಶವನ್ನು ಒಬ್ಬರ ರಿಟೈರ್ ಆದಂಥ ಒಬ್ಬ ನ್ಯಾಯಾಧೀಶರಿಗೆ ಕೊಟ್ಟಾರಂದ್ರೆ ಇದು ನಮ್ಮ ಒಂದು ದುರಂತ. ಅದಕ್ಕೆ ನಾವು ಈಗ ನಾಲ್ಕು ತಿಂಗಳಿಂದ ನಾವು ಎರಡೂವರೆ ತಿಂಗಳು ಮೂರು ತಿಂಗಳಿಂದ ನೋಡ್ಕೊತ ಬಂದೀವಿ, ಏನೂ ಆಗಲಿಲ್ಲ. ಇನ್ನೂವರೆಗೆ ಆಯೋಗಕ್ಕೆ ಒಂದು ಯಾವುದೇ ಸವಲತ್ತು ಕೊಟ್ಟಿಲ್ಲ, ಕಚೇರಿ ಇಲ್ಲ, ಹಾಗೇನೆ ಅವರಿಗೆ ಸ ಹಣಕಾಸಿನ ವ್ಯವಸ್ಥೆಯೂ ಮಾಡಿಲ್ಲ ಇಲ್ಲಿವರೆಗೆ. ಇನ್ನು ಹದಿನೈದು ದಿವಸ ಏನು ಮಾಡುತ್ತಂತ ತಿಳ್ಕೊಂಡು ನಮ್ಮ ಹಿರಿಯರು ಸನ್ಮಾನ್ಯ ನಾರಾಯಣ ಸ್ವಾಮಿಯವರು, ಗೋವಿಂದ ಕಾರಜೋಳ ಅವರು, ಹಾಗೆ ಬಸವರಾಜ ಮುತ್ತೇಗೌಡವರು ಇವರೆಲ್ಲ ಕೂಡಿ ಒಂದು ವಿಚಾರವನ್ನು ಮಾಡಿ ನಾವೊಂದು ಮನವಿಯನ್ನು ಕೊಡೋಣ ಅಂತ ವಿಚಾರವನ್ನು ಮಾಡಿ ನಾಳೆ ಹದಿನಾಲ್ಕನೇ ತಾರೀಕು ಹದಿನಾರನೇ ತಾರೀಕು ಸೋಮವಾರ ಸುವರ್ಣಸೌಧದವರಿಗೆ ಬೃಹತ್ ಪ್ರತಿಭಟನೆ ಪ್ರತಿಭಟನೆ ಅಲ್ಲ, ಒಂದು ಚರ ನಾವು ಒಂದು ಮನವಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಆ ವ್ಯವಸ್ಥೆಗೆ ನಮ್ಮ ರಾಯಬಾಗ್ ತಾಲೂಕಾ ಕುಡಚಿ ಮತಕ್ಷೇತ್ರದಿಂದ ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕನ್ನುವಂಥ ಮಾತನ್ನು ನಾನು ಕೇಳ್ಕೊತೀನಿ. ಅದರ ಜೊತೆಗೆ ಇಂದು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಒಂದು ನಮ್ಮ ಮಾದಿಗ ಜನಾಂಗದ ಒಂದು ವಾದ್ಯ ತಮಟೆ, ಆ ತಮಟೆಯನ್ನು ಬಾರಿಸುವಂಥ ಒಂದು ಕಾರ್ಯಕ್ರಮವನ್ನು ಶಾಸಕರ ಮನೆ ಎದುರಿಗೆ ಇಟ್ಕೊಂಡಿದ್ದೀವಿ ನಾವು. ಆದರೆ ಇಲ್ಲಿನ ಭ್ರಷ್ಟ ಅಧಿಕಾರಿಗಳು, ನೇರವಾಗಿ ಹೇಳ್ತೀನಿ ನಾನು, ಪೂಜಾರಿ ಮಾಳಪ್ಪ ಪೂಜಾರಿ ಅನ್ನೋರು ನಮಗೆ ಅನುಮತಿ ಕೊಡಲಿಲ್ಲ. ಅವರು ಸರ್ಕಾರದ ಅಧೀನದಲ್ಲಿದ್ದಾರೆ. ಈ ಕಾಲ ಹೀಗೆ ಉಳಿದಿಲ್ಲ ಅನ್ನೋಂಥ ಮಾತನ್ನು ಅವ್ರಿಗೆ ಕಿವಿ ಮಾತನ್ನು ಹೇಳ್ತಾ ಇರಲಿ. ನಾವು ಅದೇ ರೀತಿಯಾಗಿ ಅದೇ ನಮಗೆ ಪರ್ ಅನುಮತಿ ಕೊಡದಿದ್ದರೂ ನಾವೊಂದು ಮನವಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹದಿನಾರನೇ ತಾರೀಕು ನಮ್ಮ ಜನಾಂಗದ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಇಲ್ಲಿವರೆಗೆ ಒಂದು ನೂರ ಒಂದು ಜಾತಿಯಲ್ಲಿ ಮಾದಿಗರಿಗೆ ಆರು ಪರ್ಸೆಂಟು, ಛಲವಾದಿ ವಲಯ ಸಮಾಜಕ್ಕೆ ಐದೂವರೆ ಪರ್ಸೆಂಟು, ಡೋ ಲಂಬಾಣಿ, ಕೊರಚ, ಕೊರಮ, ಡೋರ ಇವು ಈ ಜನರಿಗೆ ನಾಲ್ಕು ಪರ್ಸೆಂಟ್ ಅನ್ನುವಂಥ ಒಂದು ವಿಭಾಗವನ್ನು ಮಾಡಿ ಹಂಚಿಕೆಯನ್ನು ಮಾಡಿದಂಥ ಸರ್ಕಾರ ಸರ್ಕಾರಕ್ಕೆ ನಾವು ಎಲ್ಲರೂ ತಲೆಬಾಗಬೇಕಾಗ್ತದ. ಸ ಸುಪ್ರೀಂ ಕೋರ್ಟ್ ಕೂಡ ನಾವು ತಲೆಬಾಗಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಬರುವಂಥ ಹದಿನಾರನೇ ತಾರೀಕು ಶಾಲಿನಿ ಗಾರ್ಡನ್ನಲ್ಲಿ ನಮ್ಮ ಸಮಾವೇಶ ಇದೆ. ಆ ಸಮಾವೇಶದಲ್ಲಿ ಎಲ್ಲ ಪತ್ರಿಕಾ ಬಾಂಧವರು ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರ ಮಾಡಿ ನಮ್ಮ ಜನರನ್ನು, ನಮ್ಮ ಮಾದಿಗ ಮತ್ತು ಸಂಬಂಧಿತ ಜಾತಿಯ ಜನಗಳನ್ನು ಒಂದು ಸಮಾವೇಶಕ್ಕೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀನಿ ಅನ್ನುವಂಥ ಭರವಸೆಯೊಂದಿಗೆ ಇವತ್ತಿನ ದಿವಸ ತಮ್ಮನ್ನೆಲ್ಲ ಇಲ್ಲಿ ಕರೆಸಿದ್ದೀವಿ. ತಮಗೆ ಹಾಗೂ ನಮ್ಮ ಸಮಾಜದೆಲ್ಲ ಧುರೀಣರು ಬಂದರೆ ಅವರಿಗೂ ಕೂಡ ನಾನು ವಂದನೆಗಳನ್ನು ಹೇಳುತ್ತಾ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರೇನ್ರಿ?
ಬಸವರಾಜ ಸನದಿ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಬೆಳಗಾವಿ ಜಿಲ್ಲೆಯ ಸಹ ಸಂಚಾಲಕ.